ತಾಯಿ ತಂದಿ ಇರ್ಲಿಕ್ಕಂದ್ರ ಮನ್ಯಾಗ ಅಣ್ಣ, ಅಣ್ಣನ ಹೆಂಡ್ತಿ, ಕಾಕ, ಕಾಕನ ಹೆಂಡ್ತಿ, ಮಲ್ ತಾಯಿನೇ ಇರ್ಲ್ಯಾಕ.
ಹೌದು.
ಮನಿತನ ಬಂದಿರುವಂತ ಹೆಣ್ಣು ಮಗಳಿಗೆ ನೀವೇನು ಬಂಗಾರ ಕೊಡ್ಬ್ಯಾಡ್ರಿ, ಬೆಳ್ಳಿ ಕೊಡ್ಬ್ಯಾಡ್ರಿ, ರೊಕ್ಕ ಕೊಡ್ಬ್ಯಾಡ್ರಿ, ರೂಪಾಯಿ ಕೊಡ್ಬ್ಯಾಡ್ರಿ.
ಹೌದು. ಹೌದು.
ಹೊಸ್ತಲು ಮುಂದೆ ಬಂದಿರುವಂತ ಹೆಣ್ಣು ಮಗಳಿಗೆ ಒಂದು ಚರಿಗೆ ನೀರು ಕೊಟ್ಟು ಹೊಸ್ತಲು ಒಳಗ್ ಕರೆದ್ರಿ ಅಂದ್ರ ಸ್ವರ್ಗದಾಗಿರುವಂತ ನಿಮ್ಮ ತಾಯಿ ತಂದೆ ಆತ್ಮಕ್ಕೆ ಶಾಂತಿ ಸಿಗ್ತದ ಅಂತೀವಿ ಸಬದಾಗ ಕೈ ಎತ್ತಿ ಹೇಳದದ ಬಿರು.
ಹೌದು. ಹೌದು ಹೌದು.
ಯಾಕಪ್ಪ ಅಂತಂದ್ರ ಈ ಮಾತು ಎಲ್ಲರಿಗೂ ಅರ್ಥ ಆಗಂಗಿಲ್ಲ.
ಯಾಕ್ರಿ? ಹಾ, ಯಾರ ತಾಯಿ ತಂದೆ ಕಳ್ಕೊಂಡು
ತಾಯಿ ತಂದಿ ತೀರ್ಕೊಂಡಿರುವಂತ ಹೆಣ್ಣು ಮಕ್ಕಳಿಗೆ ಹಬ್ಬ ಬತ್ತಪ್ಪ ಅಂತಂದ್ರ ಹೊಟ್ಯಾಗ ಕೆಂಜ್ಗ ಕಡ್ದಂಗ ಆತದ.
ಹೌದು ಅಟ್ಟೆ. ಹೌದು.
ಮತ್ತೊಬ್ರ ಮನೆಗೆ ಕರಿಲಕ್ಕ ಅಣ್ಣ ಬರ್ತಾನ, ಅಪ್ಪ ಬರ್ತಾನ, ತಾಯಿ ಬರ್ತಾಳ.
ಹೌದಾ?
ಈ ಪರದೇಶಿ ಮಗಳಿಗೆ ಕರಿಲಕ್ಕ ಬರ್ಲ, ತವ್ರ ಮನಿತನ ಹೋದ್ರು ಒಂದು ಚರಿಗೆ ನೀರು ಕೊಡಂಗಿಲ್ಲ.
ಹೌದು.
ಏನು ಕೊಡ್ಬೇಡ್ರಿ, ಬರೇ ಒಂದು ಚರಿಗೆ ನೀರು ಕೊಟ್ಟು ವರ್ಷಕ್ಕೊಂದು ದಿವಸ ಹೆಣ್ಣು ಮಗಳಿಗೆ ಹೊಸ್ತುಲ್ ಒಳಗ್ ಕರೆದ್ರಿ ಅಂದ್ರ ಸತ್ತಿರುವಂತ ನಿಮ್ಮ ತಾಯಿ ತಂದೆ ಸ್ವರ್ಗದಾಗಿದ್ರು ಆತ್ಮಕ್ಕೆ ಶಾಂತಿ ಸಿಗ್ತದ ಅಂತ ಇವತ್ತು ಕೈ ಎತ್ತಿ ಹೇಳದದ ಬಿರು.
ಹೌದು. ಹೌದು.
ಅದಕ್ಕೆ ತಾಯಿ ಏನಂತಕ್ಕಿ ಬಹಳ ದೊಡ್ಡಕ್ಕೆದಾಳ.
ಏ ದೊಡ್ಡಕ್ಕೆದಾಳ.
ಜಾನಪದ ಕವಿಗಳ ಅದಕ್ಕೆ ತಾಯಿ ಮೇಲೆ ವರ್ಣ ಮಾಡಿ ಒಂದು ಹಾಡ ಬರ್ದಾರ.
ಏನಂತ ಬರ್ದ್ರವ?
ಹೆಂಗ ಬರ್ದಾರ ಕೇಳ್ನಿ. ನೀ ಹೇಳ್ಬೇಡ, ಅವ್ರು ಹೇಳಕತ್ತಾರ.
ಹೋಲೆ ಹೋಲೆ. ಹಾ.
ತಂಗಿ, ಆ ಕರ್ಣನ ಹಟ್ಟೆ ಬೀರಿಯ ಹೆಂಡತಿಗೆ ಹೆಚ್ಚಲ್ಲತನ, ಲಾಸ್ಟಿಗೆ ಬಂದು ತಾಯಿ ಎದಿ ಹಾಲು ಕುಡಿದು ದೊಡ್ಡವಾಗಿನ ಅಂತ ಹೇಳಿ ಒಪ್ಕೊಂಡಾರ.
ಹ್ಞೂ ಹ್ಞೂ ರೀ.
ಒಂದ್ಸರಿ ಕಡೆ ಕಳ್ಸಿ ಮಂಗಳಾರತಿ ಮಾಡ್ತೀನಲ್ಲತ್ತಾರ ಅವ್ರು.
ಇಲ್ರಿ ಅಕ್ಕೋರ, ಅವ್ರ ಹೆಣ್ಮಕ್ಳು ಹಿಂಗೆ ಅಂದ್ರಿ.
ಹಾ, ಹಿಂಗೆ ಅಂದ್ರು.
ಕರ್ನಾಟ್ಯ ಬೇರೆನೆ ಅಂದ್ರಿ.
ಏ ತಂಗಿ, ಅಲ್ಲಿ ಹಾಡ್ಲಕ್ಕ ಬಂದಾನ ಕರ್ಣನ ಹಟ್ಟೆ ಬೀರೆ ಹೆಣ್ತಿ ಕಾಲಾಗ ಇಟ್ಟು ಮಾತಾಡ್ಲತ್ತಾನಂದ್ರ ಅವ್ನ ಗುಡಿ ಹಿಂದ್ ಕರ್ಸ ಆರತಿ ಮಾಡ್ತೀನಲ್ಲತ್ತಾರ ಅವ್ರು.
ಹ್ಞೂ.
ಗಣೇಶಗ ಬಿಟ್ಟು ನಿನ್ನ ಆರತಿ ಮಾಡ್ತಾರ.
ಇಲ್ಲ, ಅವರೆಲ್ಲ ಮಾಡ್ತೀನಲ್ಲತ್ತಾರ ಕರಿಯವ, ನಾನೇ ವಲ್ಲಲ್ಲತ್ತೀನ್ರಿ.
ವಲ್ಲತ್ತಿದಿಲ್ಲ, ಗೊತ್ತಾಗ್ಯದಿಲ್ಲ.
ಹೌದು, ಗೊತ್ತಾಗ್ಯದ್ರಿ. ಹೌದು.
ಅದಕ್ಕೆ ತಾಯಿ ಏನಂತಕಿ ಹೆಂಗ ಬಂಗಾರ ಹೇಳ್ತೀನಿ ಕೇಳು.
ಹಾ, ಹಾಡ್ ಹೇಳ್ರಿ.
ದುಡ್ಡು ಕೊಟ್ಟರೆ ಬೇಕಾದ ಸಿಗತೈತಿ ಈ ಜಗದಲ್ಲಿ ಕಾಣು. ದುಡ್ಡು ಕೊಟ್ಟರೆ ಬೇಕಾದ ಸಿಗತೈತಿ ಈ ಜಗದಲ್ಲಿ ಕಾಣು. ಹಣದ ತಾಯಿನ ಕಳ್ಕೊಂಡ ಮ್ಯಾಲೆ ಮರಳಿ ಸಿಗುವಳೇನು, ನನ್ನವ ಮರಳಿ ಬರುವಳೇನು, ನನ್ನ ತಾಯಿ ಮರಳಿ ಸಿಗುವಳೇನೋ.
ತಾನು
ಹಿಂಗ್ ಏಯ್
ಬಾಯವ್ರ, ನಿಮ್ಮ ಜಾನಪದ ಕವಿಗಳು ತಾಯಿ ಮ್ಯಾಗ ಅಟ್ಟೆ ಬರ್ದಿಲ್ರಿ, ನಮ್ ಹೆಂಡ್ರ ಮ್ಯಾಗೂ ಬರ್ದಾರೆ ರೀ.
ಯಾಕೋ ಏನಂತ ಹೇಳಿ
ಏ ಹಿಡಿ ಇಂಡಿ ಮಸ್ತಾರ ಡಗ್ಗ.
ಇವ ಇಂಡ್ಯಾವೇನು
ಇವ ಡಗ್ಗ ಬಡಿಯವ ಇಂಡಿಯಾವ್ರಿ ದಾಡ್ಯಾವ ಇವ.
ಹೆಂಗ ನಾವ್
ಏ ಹಿಡಿ ಡಗ್ಗ. ಏ ಮಾಡ್ಕೊಂಡ ಹೆಂಡತಿ ತೀರಿ ಹೋದ ಮ್ಯಾಗ ಮತ್ತೆ ಬರುವಳೇನೋ. ಮಾಡ್ಕೊಂಡ ಹೆಂಡತಿ ತೀರಿ ಹೋದ ಮ್ಯಾಗ ಮತ್ತೆ ಬರುವಳೇನೋ. ಮತ್ತೊಂದ ಹೆಂಡತಿನ ಮಾಡ್ಕೋಬೇಕಂದ್ರ ಮಕ್ಕಳು ಬಿಡ್ತಾರೆ.
ಏಯ್
ತಡಿಯವ.
ಏಯೋ ಏ ಹುಚ್ಚಲ್
ಬರ್ರ ಹೇಳ್ರಿ, ತ್ರಾಸ ಆಕ್ಕದ ಹೇಳುದು ಯಾರಿಗ್ರಿ?
ಏನಂತೇಳಿ ಹೆಂಡ್ತಿ ಕಾಲಾಗ.
ಹೆಂಡ್ತಿ ಹೆಂಡ್ತಿ ಸತ್ರ ಎಲ್ಲಿ ತರೋದೇವ ಮತ್ತೊಂದು ಮತ್ತೊಂದು.
ಏಯ್ ತಾಯಿ ಸತ್ರ ತರ್ಲಕ್ಕ ಬರ್ಲಿ, ಹೆಂಡತಿ ಸತ್ರ ಸಾವಿರ ತರ್ಬೋದು.
ಹೋರಿ.
ಎರಡನೇ ಲಗ್ನ ಆಗಿಲ್ಲೇನು?
ಬಾಯವ್ರ ಹುಚ್ಚದ್ರಿ ನೀವು.
ಯಾಕೋ?
ಹ್ಯಾಂಡ್ರು ಒಂದ್ ಬಿಟ್ಟು ಎರಡು ತರ್ಲಾಕ ಬರ್ತಾ ಖರೆ ರೀ.
ಹಾ,
ಆದ್ರ ಮೊದಲಿನ ಹೆಂಡತಿ ಹಂಗ ಎರಡನೇ ಹೆಂಡತಿ ಬರೋದಿಲ್ರಿ.
ಬರಲಿಲ್ಲ.
ಚಾರ್ಜ್ನಾಗತ್ ಬರಲ್ರಿ. ಹಾ, ಮತ್ ತಪ್ಪ ತಿಳ್ಕೊಂಡ್ರಿ ಅವ.
ಹಿಂಗಾಗಲ್ಲ.
ಹ್ಮ್.
ಆ ಕಡೆ ಹೋಗೋಳ್ ಕರ್ಲಕತ್ತಾರ.
ಏನತ್ತ?
ತಂಗಿ ಎಟ್ ಹೇಳಿದ್ರು ಆ ಕರ್ನಾನ್ ಹಾಂಟೆ ಬೀರ್ಯಾಗ ಬುದ್ಧಿ ಬರ್ಲಾಗ್ಯದ, ನೀ ಅವನು ಇನ್ನು ಮಾತಾಡ್ಸೋದು ಬ್ಯಾಡ, ನನ್ನ ಕಡೆ ಕೊಟ್ಟ ಹಚ್ಕೊಟ್ಟಲ್ಲ ತರ ಒಂಜಾರ ಆ ಕಡೆ ಹೋಗಿ ಬಾ.
ಏ ಬ್ಯಾಡವ, ಸುಮ್ಮ ನಗಚಟಿ ಮಾಡತ್ತೆ, ತಾಯಿ ಹೆಚ್ಚಿಗಲ್ಲವ.
ತಾಯಿ ಹೆಚ್ಚಿಗಿಲ್ಲ ಹಿಂಗ ಒಪ್ಕೋ.
ಹೌದು.
ಅದಕ್ಕೆ ಯೋಗಿನಾಥ ಅಮೋಘ ಸಿದ್ದೇಶ್ವರ ವಿಷಯಕ್ಕೆ ಬರಾನು.
ಹಾ.
ಯೋಗಿನಾಥ ಅಮೋಘ ಸಿದ್ದೇಶ್ವರ ಹೆಣ್ಣು ಮಕ್ಕಳಿಗೆ ಏನ್ ಮಾಡ್ದ?
ಹೌದು. ಏನು ಚಾಚ ಕೊಟ್ಟ?
ನಾಡಿಗೆ ದೊಡ್ಡದು ನಾಗರ ಪಂಚಮಿ.
ಹೌದು.
ನಾಡ ಮೇಲಿರುವಂತ ಬಾಲ್ಯರೆಲ್ಲ ವರ್ಷಕ್ಕೊಂದು ದಿವಸ ತಾಯಿ ತಂದಿ ತೀರಿ ಹೋದ್ರಂದ್ರ ತವ್ರ ಮನಿ ಬೆಳ್ಳಿ ಅಂದ್ರ ಕಡಿಯೋದು ಬೇಡ, ತಾಯಿ ಸಂಬಂಧ ಕಡಿಯೋದು ಬೇಡ ಅಂತ ಹೇಳಿ ತಿಳ್ಕೊಂಡು ಒಂದು ಗಂಡನ ಮನಿ ಒಳಗೆ ಹಾಲೆರಿಬೇಕು, ಒಂದು ತವ್ರ ಮನಿ ಒಳಗೆ ಹಾಲೆರಿಬೇಕಂತೇಳಿ ಸ್ಯಾಜ ಮಾಡಿಟ್ಟ.
ಹಾ, ತವ್ರ ಮನಿಗೆ. ಹೌದು. ಅಮೋಘ ಸಿದ್ಧ.
ಹಬ್ಬದ ಹೆಸರು ಹೆಂಗಿಟ್ಟ ಹೇಳ್ತೀನಿ ಕೇಳು.
ಹೆಂಗಿಟ್ಟೇವ? ಹೋಲೆ.
ನಾಗರ ಪಂಚಮಿ ಹಬ್ಬ ಹುಟ್ಟಿಸಿ ಹೇಳನ ಮೋಗೆ ಹಾವಿಗೆ ನಾಡ್ಯಾನ ನರರ ಬಂದ ತವರಿಗೆ ಹಾಲೆರಿತಾನ ತಪ್ಪಾದೆ ಖುಷಿಯಾಗಿ.
ಸಲವಾಗಿ ಹಗಲಿರಳು ದುಡಿದರ ಸಿರಮಾಗೆ.
ನಾಗರ ಪಂಚಮಿ ಹಬ್ಬ ಹುಟ್ಟಿಸಿ ಹೇಳನ ಮೋಗೆ ಹಾವಿಗೆ ನಾಡ್ಯಾನ ನರರ ಬಂದ ತವರಿಗೆ ಹಾಲೆರಿತಾರ ತಪ್ಪದೆ ಖುಷಿಯಾಗಿ.
ಸುಟ್ಟಾರ ಬರವೆನ ಸಲುವಾಗಿ ಹಗಲಿರಳ ದುಡಿದನ ಚಿರಮಾಗೆ.
ದೇಶದೊಳಗಯನ ಏ ದೇಶದೊಳಗಯನ ಕಾಸ ಕೊಲೂರ್ಗೆ ಹೊರ ಜಾಯಿರಾಗ್ಯಾದ ಹಾಡ್ಕಿಗೆ ತಂದೆ ಅಮೋಘ ಸಿದ್ಧನದ್ರ ಮ್ಯಾಲಿಗೆ ಕನಕಾಲ ಶಿವನ ಬರ್ದ ಸೆಸಾಗಿ.
ಸುಟ್ಟಾರ ಬರವೆನ ಸಲುವಾಗಿ ಹಗಲಿರಳ ದುಡಿದರ ಚಿರಮಾಗೆ.
ದೇಶದೊಳಗಯನ ಏ ದೇಶದೊಳಗಯನ ಕಾಸ ಕೊಳೂರ್ಗೆ ಹೊರ ಜಾಯಿರಾಗ್ಯಾದ ನಾಡಿಗೆ ತಂದೆ ಅಮೋಘ ಸಿದ್ಧನದ್ರ ಮ್ಯಾಲಿಗೆ ಕನಕಾಲ ಶಿವನ ಬರ್ದ ಸೆಸಾಗಿ.
ತಂದೆಯ ಸೇವೆ ತಪಾಲ ಮಾಡಲ ಮಹಿಮ ಪುರುಷನ ಮಾಗೆ ಸುಟ್ಟಾರ ಬರವೆನ ಸಲುವಾಗಿ ಹಗಲಿರಳ ದುಡಿದರ ಚಿರಮಾಗೆ.